Sri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಶ್ರೀಮತಿ ಪ್ರೇಮ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಅಮ್ಮ, ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣೆ ಸತ್ಯಶ್ರೀಯವರಿಗೆ ಶರಣು ಶರಣಾರ್ಥಿಗಳು.
ಅಮ್ಮ, ಇವತ್ತು ಖಾನಾವಳಿಗೆ ಬಂದಿದ್ದೀರಾ, ತುಂಬಾ ಸಂತೋಷ. ಏನ್ ಅಡುಗೆ ಮಾಡ್ತಾ ಇದ್ದೀರಾ?
ನಾನಿವತ್ತು ಖರ್ಜೂರದ ಹೋಳಿಗೆ ಹಾಗೂ ಮೋದಕ ಮಾಡ್ತಾಯಿದ್ದೀನಿ.
ಖರ್ಜೂರದ ಹೋಳಿಗೆ ಮತ್ತೆ ಮೋದಕನಾ?
ಮೋದಕ, ಹಾಂ
ಫಸ್ಟು ಖರ್ಜೂರದ ಹೋಳಿಗೆ ಮಾಡೋದಾ?
ಹೌದು.
ಖರ್ಜೂರ ನೋಡಿದೆ ಇಲ್ಲಿ, ಅದಕ್ಕೆ ಕೇಳ್ತಾ ಇದ್ದೀನಿ.
ಹ್ಞೂ ಹೌದು, ಖರ್ಜೂರದ ಹೋಳಿಗೆ.
ಸರಿ, ಹಾಗಾದ್ರೆ ಏನೆಲ್ಲ ಸಾಮಗ್ರಿಗಳು ಬೇಕು ಅದಕ್ಕೆ?
ಖರ್ಜೂರ, ಸ್ವಲ್ಪ ಏಲಕ್ಕಿ ಪುಡಿ, ಚಿರೋಟಿ ರವೆ, ಮೈದಾ ಹಿಟ್ಟು
ಹ್ಮ್ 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 ಓಕೆ, ಇಷ್ಟೇ ಇದ್ರೆ ಖರ್ಜೂರ ಖರ್ಜೂರದ ಹೋಳಿಗೆ ರೆಡಿ ಆಗತ್ತೆ.
ರೆಡಿ.
ಅಮ್ಮ, ಎಲ್ಲಿಂದ ಬಂದಿದ್ದೀರಾ ನೀವು?
ನಾನು ನಮ್ಮದು ಹಾವೇರಿ ಮೂಲತಃ, ನಾವಿಲ್ಲಿ ಬೆಂಗಳೂರಲ್ಲಿದ್ದೀವಿ ಇವಾಗ.
ಯಾವ ಊರಿಂದ? ಹಾ ಹಾ ಹಾವೇರಿಯವರಾ? ಓಕೆ, ಬೆಂಗಳೂರಿಗೆ ಬಂದು ಎಷ್ಟು ವರ್ಷ ಆಯ್ತು?
ನಮ್ಮ ಮಗ ಒಂದು ಹನ್ನೆರಡು ವರ್ಷ ಆಯಿತು. ನಾನೀಗ ಆರೇಳು ವರ್ಷದಿಂದ ಇಲ್ಲೇ ಇದ್ದೀನಿ.
ಹ್ಮ್ ಹ್ಮ್ ಇಲ್ಲೇ ಇದ್ದೀರಾ?
ಹೌದು.
ಓಕೆ, ಹಾಗಾದ್ರೆ ಶುರು ಮಾಡೋಣ ಅಲ್ಲ. ಫಸ್ಟ್ ಏನ್ ಬೇಕಮ್ಮ ನಿಮ್ಗೆ?
ಬೌಲು ಖರ್ಜೂರ, ಅದಕ್ಕೆ ಏಲಕ್ಕಿ ಪುಡಿ ಎಲ್ಲ ಹಾಕಲಿಕ್ಕೆ ಒಂದು ಖರ್ಜೂರದ್ದು ಹೂರಣ ಮಾಡಿಕೊಂಡು ರೆಡಿ ತಂದಿದ್ದೀನಿ.
ಓಕೆ, ಅಂದ್ರೆ ನೀವ್ ಹೇಳೋದು ಇದಿವಾಗ ಖರ್ಜೂರ, ಅದನ್ನೇನ್ ಬೇಯಿಸಿಲ್ಲ ಏನಿಲ್ಲ, ಖರ್ಜೂರ ಇಟ್ಕೊಂಡಿದ್ದೀರಾ.
ಹಾಂ, ಏನಿಲ್ಲ. ಹೌದು ಹೌದು,
ಆಮೇಲೆ ಇದನ್ನೇನಮ್ಮ ಇದು?
ಅದು ಖರ್ಜೂರ ಮಿಕ್ಸಿ ಮಾಡಿದ್ದು ಹೂರಣ.
ಓಕೆ, ಇದನ್ನೇ ತೆಗೆದು ಮಿಕ್ಸಿಗೆ ಹಾಕಿ ನುಣ್ಣಗೆ ಮಿಕ್ಸಿ ಮಾಡ್ಕೊಂಡಿದ್ದೀರಾ.
ಹಾಂ ಹಾಂ, ಹೂರಣ ಮಾಡಿದ್ದು, ಹೌದು.
ಅದಕ್ಕೇನಾದ್ರೂ ಹಾಕಿದ್ದೀರಾ
ಏನು ಹಾಕಿಲ್ಲ, ಏಲಕ್ಕಿ ಪುಡಿ ಮಾತ್ರ ಹಾಕಬೇಕು.
ಈಗ?
ಅದು ಸಿಹಿ ಜಾಸ್ತಿ ಇರುತ್ತೆ, ಏನು ಹಾಕಬಾರ್ದು ಅದಕ್ಕೆ.
ಹೌದಾ, ಸಕ್ಕರೆ ಬೇರೆ ಯಾವುದು ಬೇಡ.
ಏನೂ ಇಲ್ಲ, ಏನು.
ಸೊ ಅದನ್ನ ನೀವು ಮಿಕ್ಸಿಗೆ ಹಾಕೊಂಡು ಬಂದ್ಬಿಟ್ಟಿದ್ದೀರಾ ಇಲ್ಲಿ, ಸಮಯ ಉಳಿಲಿ ಅಂದ್ಬಿಟ್ಟು ಅಲ್ವಾ?
ಹೌದು. ಹ್ಞೂ ಹಾಂ ಹೌದು ಹೌದು.
ಸರಿ, ಇದಿವಾಗ ಮಿಕ್ಸಿಗೆ ಹಾಕೊಂಡಿದ್ದೀರಾ.
ಹ್ಞೂ, ಸ್ವಲ್ಪ ಏಲಕ್ಕಿ ಪುಡಿ.
ಇದಕ್ಕೆ ನೀವು ಏಲಕ್ಕಿ, ಹೌದಾ, ಎಷ್ಟು ಹಾಕೊಳ್ಳಿ ಅಮ್ಮ? ಸೊ ಹಾವೇರಿ ಕಡೆದ ಇದು?
ಹೌದು ರೀ, ಹಾವೇರಿ ಕಡೆ ಅಡುಗೆ.
ಹೌದಾ?
ಹೌದು, ನಮ್ಮ ನಮ್ಮ ತಂದೆಯವ್ರಿಗೆ ತುಂಬ ಇಷ್ಟ ಇತ್ತು ಇದು, ನಾವು ಮಾಡ್ತಿದ್ವಿ.
ಹೋಳಿಗೆ ಎಲ್ಲ ತುಂಬಾ ಮಾಡ್ತೀರಾ ಅಲ್ವಾ? ಹಾ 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 ಹೌದಾ, ಓಕೆ ಓಕೆ.
ಹ್ಞೂ
ಅಲ್ಲಿ ಹೋಳಿಗೆಗಳೆಲ್ಲ ತುಂಬಾ ಮಾಡ್ತಾರೇನಾ ಅಲ್ವಾ?
ಹೌದು, ಅದು ರವೆ ಹೋಳಿಗೆ, ಸಜ್ಜಕದ ಹೋಳಿಗೆ ಅಂತಾರೆ ಆ ಕಡೆ.
ಹಾ ಹಾ ಹಾ
ಆಮೇಲೆ ಇದು ಹೂರ್ಣದ ಹೋಳಿಗೆ, ಸಕ್ಕರೆ ಹೋಳಿಗೆ ಅಂತ ಮಾಡ್ತೀವಿ ನಾವು.
ಹ್ಮ್ ಹ್ಮ್
ಸಕ್ಕರೆ ಬೀಸಿ ತುಪ್ಪ ಹಾಲು ಎಲ್ಲ ಹಾಕಿಬಿಟ್ಟು ಸಕ್ಕರೆ ಹೋಳಿಗೆ ಮಾಡ್ತೀವಿ.
ಹ್ಮ್ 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 ಹಾ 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 ಹೋಳಿಗೆಗೆ ಭಾರಿ ಫೇಮಸ್ ನಿಮ್ ಕಡೆ ಅಲ್ಲ?
ಫೇಮಸ್. ಹೌದೌದು.
ನೀವು ಎಲ್ಲ ಹೋಳಿಗೆನೂ ಮನೇಲೆಲ್ಲ ಮಾಡ್ತಾ ಇರ್ತೀರಾ?
ಓ ಎಲ್ಲ ಇದು ಏನೋ ಸ್ವೀಟ್ ಮಾಡದಿದ್ರು ಮನೆಯಲ್ಲೇ, ಹೊರಗಿಂದ ಏನು ತರದೇ ಇಲ್ಲ ನಾವು.
ಹಾ ಹಾ ತರದೇ ಇಲ್ಲ, ಆರೋಗ್ಯಕ್ಕೆ ತುಂಬಾ ಒಳ್ಳೇದು.
ಹ್ಞೂ ಹ್ಞೂ ಆಯ್ತು ರೀ.
ಈಗ ಏಲಕ್ಕಿ ಹಾಕೊಂಡಿದ್ದೀರಾ?
ಅದು ಹ್ಞೂ ರೀ, ಚಿರೋಟಿ ರವೆ ಮೈದಾ ಹಿಟ್ಟು ಕಲಿಸ್ಕೊತೀನಿ.
ಹೌದಾ?
ಹ್ಞೂ
ಇದಿವಾಗ ಹೂರ್ಣ ರೆಡಿ ಆಗ್ಬಿಡ್ತಲ್ವಾ?
ಹಾಂ, ರೆಡಿ ಆಯಿತು.
ಅಷ್ಟೇ, ತುಂಬಾ ಸಿಂಪಲ್ ಆಗಿ, ಏನು ಬೇಯಿಸೋದು ಅದು ಇದು ಏನಿಲ್ಲ.
ಹ್ಞೂ ಅಷ್ಟೇ, ಏನೂ ಇಲ್ಲ, ಏನೂ ಇಲ್ಲ, ಬೇಗ ಮುಗಿದ್ಬಿಡುತ್ತೆ.
ಸರಿ, ಹಾಗಾದ್ರೆ ಹೌದಾ, ಹೂರ್ಣ ಆಯ್ತು.
ಹ್ಞೂ
ಈಗ ಕಣಕ ಮಾಡ್ಕೊಳ್ಳೋದಾ?
ಹೌದು, ಕಣ್ಕ ಮಾಡ್ಕೊ.
ಇದು ಹಿಟ್ಟು ಏನ್ ಹಿಟ್ಟಿದು?
ಒಂದು ಸ್ಪೂನ್ ಕುಡಿ ಮೈದಾ ಹಿಟ್ಟು ಇದು. ಹ್ಞೂ ಹ್ಞೂ
ಮೈದಾ ಅಲ್ವಾ? ಮೈದಾ ಮತ್ತೆ ಯಾವ ರವೆ ತಗೊಂಡಿದ್ದೀರಮ್ಮ?
ಚಿರೋಟಿ ರವೆ. ಹ್ಞೂ ಹ್ಞೂ ಈಗ ಮೋದಕಕ್ಕೂ ಹೋಳಿಗೆಗೆ ಎರಡಕ್ಕೂ ಕಲಿಸ್ಬಿಡ್ತೀನಿ.
ಚಿರೋಟಿ ಅಲ್ವಾ? ಹಾ ಹಾ ಈಗ ಹೋಳಿಗೆಗೆ ಮಾಡ್ಕೊಳ್ಳೋಣ, ಮೋದಕಕ್ಕೆ ಮತ್ತೆ ಮಾಡೋಣ.
ಹ್ಞೂ ಆಯಿತು. ಹ್ಞೂ ಹ್ಞೂ ಓಕೆ.
ಫಸ್ಟ್ ಇವಾಗ ಹೋಳಿಗೆ ಮಾಡಿ ತೋರ್ಸೋಣ, ಮೋದಕ ಮತ್ತೆ ತೋರಿಸಿದ್ರಾಯ್ತು. ಇದಿವಾಗ ಮೈದಾ ಎಷ್ಟು ಹಾಕೊಂಡ್ರಿ ಅಮ್ಮ? ಎಷ್ಟು?
ಒಂದು ಕಪ್ಪಿನಷ್ಟಿದೆ ಮೈದಾ.
ಓಕೆ, ಅದಕ್ಕೆ ಎಷ್ಟು?
ಹ್ಞೂ, ಒಂದು ಅರ್ಧ ಕಪ್ಪು ಚಿರೋಟಿ ರವೆ.
ಓಕೆ,
ಸ್ವಲ್ಪ ಎಣ್ಣೆ,
ಇದಿವಾಗ ಒಂದು ಅಂದ್ರೆ ಒಂದ್ ಕಪ್ಪಿಗೆ ಅರ್ಧ ಕಪ್, ಅದು ಪ್ರಮಾಣ ಪ್ರಮಾಣ ಅಲ್ಲ.
ಅರ್ಧ ಕಪ್ ಚಿರೋಟಿ ಹಾಂ ಪ್ರಮಾಣ.
ಮತ್ತೇನಮ್ಮ?
ಸ್ವಲ್ಪ ಎಣ್ಣೆ ಹಾಕಬೇಕು.
ಹೌದಾ ಅಮ್ಮ, ಮನೇಲಿ ಯಾರೆಲ್ಲ ಇದ್ದೀರಾ?
ಮನೆಯಲ್ಲಿ ನಮ್ಮ ಮಗ, ಸೊಸೆ, ಮೊಮ್ಮಗಳು, ನಾನು, ನಾಲ್ಕು ಜನ ಇದ್ದೀವಿ.
ಹ್ಮ್, ನಾಲ್ಕು ಜನನಾ? ಓಕೆ.
ಸ್ವಲ್ಪ ನೀರು.
ಮಗ ಇಲ್ಲಿ ಬೆಂಗಳೂರಲ್ಲಿ ಕೆಲಸದಲ್ಲಿದ್ದಾನಾ?
ಹೌದು, ಅವನು ಎಂ ಬಿ ಎ ಆಗಿದೆ, ಅಕ್ಸೆಂಚರ್ ಕಂಪ್ನಿಯಲ್ಲಿ ಮ್ಯಾನೇಜರ್ ಇದ್ದಾನೆ ಮಗ.
ಹೌದಾ? ಹ್ಮ್ ಹ್ಮ್ ಹ್ಮ್. ಇದು ರೆಗ್ಯುಲರ್ ಹೋಳಿಗೆ ಕಣಕ ಮಾಡ್ಕೊಳ್ತಾರಲ್ಲ, ಅದೇ ಥರನೇನಾ?
ಅದೇ ಥರ.
ಹ್ಮ್ ಹ್ಮ್ ಹ್ಮ್. ಸೊ ಮೊಮ್ಮಗಳು ಎಷ್ಟು ದೊಡ್ಡೋಳು?
ಮೊಮ್ಮಗಳು ಹತ್ತು ವರ್ಷ ಈಗ, ನಾಲ್ಕನೇ ತರಗತಿಯಲ್ಲಿ ಓದ್ತಾ ಇದ್ದಾಳೆ.
ಹೌದಾ? ಹ್ಮ್ ಹ್ಮ್.
ಎಮ್ ಇ ಎಸ್ ಕಿಶೋರ್ ಕೇಂದ್ರಕ್ಕೆ ಹೋಗ್ತಾಳೆ.
Okay okay.
ಅವಳೆಲ್ಲ ವಚನಗಳನ್ನು ಹಾಡ್ತಾಳೆ, ಬಸವಣ್ಣವ್ರದ್ದು ಏಕಪಾತ್ರ ಅಭಿನಯ ಮಾಡ್ತಾಳೆ.
ಹೌದಾ?
ಓ, ತುಂಬ ಚೆನ್ನಾಗಿ ಮಾಡ್ತಾಳೆ. ಎಲ್ಲ ಪ್ರೋಗ್ರಾಮ್ ಕೊಟ್ಟಿದ್ದಾಳೆ ಸುಮಾರು ಕಡೆ.
ಹಾ ಹಾ. ಹೌದಾ?
ಹಾಂ, ಇಲ್ಲ, ಇನ್ನೂ ಕೊಟ್ಟಿಲ್ಲ, ಅಲ್ಲಿ ಕೊಡಿಸ್ಬೇಕು ಅಂತ ನನ್ನ ಅಭಿಪ್ರಾಯ ಇದೆ.
BASAVA TV ಕೊಟ್ಟಿದ್ದಾಳಾ? ಹೌದಾ? ಫಸ್ಟ್ ನೀವು ಇವಾಗ ಬ ಬಸವ ವಾಹಿನಿಯಲ್ಲಿ ಖಾನಾವಳಿಗೆ ಬಂದಿದ್ದೀರಾ?
ಹಾಂ, ನಾನೇ ಫಸ್ಟ್ ಬಂದಿದ್ದು. ಹೌದು, ಖಾನಾವಳಿಗೆ ಬಂದಿದ್ದು ತುಂಬ ಸಂತೋಷ ಆಗ್ತಾಯಿದೆ.
ಹ್ಮ್ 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 ಹ್ಮ್.
ಬಸವಣ್ಣನವರ ಒಂದು BASAVA TV ಚಾನಲ್ ಅಂದರೆ ನನಗೆ ತುಂಬ ಇಷ್ಟ.
ಹಾ ಹಾ
ಈ ಖಾನಾವಳಿ ಕಾರ್ಯಕ್ರಮ ಅಂತೂ ನನಗೆ ತುಂಬಾ ಇಷ್ಟ.
ಹಾ ಹಾ.
ಇದರಲ್ಲಿ ತುಂಬ ವೆರೈಟಿ ಎಲ್ಲ ಉತ್ತರ ಕರ್ನಾಟಕದ ಅಡುಗೆಯನ್ನು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಬದ್ನೆಕಾಯಿ ಎಣ್ಗಾಯಿ, ಪುಂಡಿ ಸೊಪ್ಪು, ರೊಟ್ಟಿ ಎಲ್ಲ ತೋರಿಸ್ತಾ ಇದ್ದಾರಲ್ಲ, ಅದು ತುಂಬ ಸಂತೋಷ ಆಗುತ್ತೆ ನಮ್ಗೆ.
ಹ್ಮ್ ಹ್ಮ್. ಹೌದು, ನೀವು ನೋಡಿ ನಿಮ್ ಕಡೆ ನೋ ಅದೇ ಅದು ಎಸ್ಪೆಷಲಿ ನಿಮ್ಮೂರಿಂದ ನೀವು ಇಲ್ಲಿ ಬೆಂಗಳೂರಿಗೆ ಬಂದ್ಬಿಟ್ಟಿದ್ದೀರಲ್ಲ, ಅದ್ ನೋಡುವಾಗ ಏನೋ ನಿಮ್ಮೂರ ಅಡಿಗೆ ನಿಮ್ಮ ಮನೇಲೇ ಮಾಡ್ದಂಗೆ ಅಂತ ಅನ್ಸತ್ತಾ?
ನಮ್ಮ ಕಡೆ ಅಡುಗೆ ಅಲ್ಲ, ಅಭಿಮಾನ ನಮಗೆ. ಹ್ಞೂ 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 ಹೌದೌದು.
ಹ್ಮ್ ಹ್ಮ್.
ನಾವು ಡೈಲಿ ಎಲ್ಲ ಮನೆಯಲ್ಲಿ ನಾವು ಉತ್ತರ ಕರ್ನಾಟಕದ ಅಡುಗೆನೇ ಮಾಡೋದು.
ಹೌದಾ?
ಜಾಸ್ತಿ ಅನ್ನ ನಮಗೆ ಇಷ್ಟ ಇಲ್ಲ, ರೊಟ್ಟಿ ರೊಟ್ಟಿ ಬೇಕೇ ಬೇಕು.
ಹ್ಮ್ ಹ್ಮ್ ಹ್ಮ್. ಹೌದು, ಉತ್ತರ ಕರ್ನಾಟಕದವ್ರಿಗೆ ರೊಟ್ಟಿ ಬೇಕೇ ಅಲ್ವಾ?
ಹ್ಞೂ ಹ್ಞೂ ಬೇಕೇ ಬೇಕು.
ಹ್ಮ್. ಯಾವುದು ಜೋಳದ ರೊಟ್ಟಿ ಮಾಡ್ತೀರಾ?
ಹಾಂ, ಜೋಳದ ರೊಟ್ಟಿನೇ ರೀ ನಾವು ಜಾಸ್ತಿ.
ಹಾ, ಎಣ್ಗಾಯಿ ಎಲ್ಲ ಮಾಡ್ತೀರಾ?
ಎಣ್ಗಾಯಿ ಪಲ್ಯ, ಪುಂಡಿ ಸೊಪ್ಪು, ಹಿಂಡಿ ಪಲ್ಯ, ಮಾವಿನಕಾಯಿ ಚಟ್ನಿ, ಮೆಂತ್ಯ ಚಟ್ನಿ, ಇಂಥವೆಲ್ಲ ನಮ್ಮ ಅಡುಗೆ.
ಹ್ಮ್ ಹ್ಮ್. ಹೌದೌದು ಹೌದು.
ಮುಳ್ಗಾಯಿ ಚಟ್ನಿ.
ನಾನಲ್ಲ, ನಾನು ಸುಮಾರು ಅಡುಗೆಗಳನ್ನ ನಾವು ಇಲ್ಲಿ ಟೇಸ್ಟ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ.
ಹೌದು ಹೌದೌದು.
ಉತ್ತರ ಕರ್ನಾಟಕದ್ದು ಫ್ಯಾನ್ ಆಗ್ಬಿಟ್ಟಿದ್ದೀನಿ ನಾನು.
ಹಾಂ, <laughs>
ಹಾಗೆ ತುಂಬಾ ರುಚಿ ರುಚಿಯಾಗಿ ಮಾಡ್ತಾರೆ ಎಲ್ಲರೂ, ಬಂದವರೆಲ್ಲ ತುಂಬಾ ಚೆನ್ನಾಗೇ ಮಾಡಿದ್ದಾರೆ.
ಹೌದೌದು ರೀ. ಹಾಂ,
ಹ್ಮ್ ಹ್ಮ್. ಆಗಿದ್ಯಾ ಅದು?
ಹ್ಞೂ ಆಗಿದೆ.
ಅಮ್ಮ, ಈಗ ಹಿಟ್ಟು ಚೆನ್ನಾಗಿ ನಾದ್ಕೊಂಡಿದ್ದೀರಲ್ವಾ?
ಹಾಂ, ಹೌದು, ಸ್ಮೂತ್ ಆಗಿದೆ ಈಗ.
ಹಾ ಹಾ ಹಾ.
ಈಗ ಅದು ಹೋಳಿಗೆ ಮಾಡ್ತೀನಿ.
Okay okay. ಇದು ಚೆನ್ನಾಗಿ ಅಂದ್ರೆ ಈ ಚಪಾತಿ ಪೂರಿ ಹಿಟ್ಟೆಲ್ಲ ಮಾಡ್ದಾಗೆ ಅಥವಾ ಇನ್ನೊಂಚೂರು?
ಹಾಂ, ಸ್ವಲ್ಪ ನೆನಿಬೇಕಲ್ಲ.
ಹಾ ಹಾ ಹಾ. ಇನ್ನೂ ಸ್ಮೂತಾಗಿ ಮಾಡಬೇಕು ಅನ್ಸುತ್ತಲ್ವಾ ನೋಡಿದಾಗ?
ಹೌದು ಹೌದೌದು.
ಹ್ಮ್ ಹ್ಮ್ ಹ್ಮ್.
ತವಾ ಕೊಡಿ.
ಇದು ಮಾಡಿಟ್ಕೊಳ್ಳೋಣಮ್ಮ, ಆಮೇಲೆ ಹಚ್ಚಿದ್ರಾಯ್ತು.
ಹ್ಞೂ ಹ್ಞೂ
ಫಸ್ಟು ನಾವು ನೀವು ಹೇಗೆ ಮಾಡ್ತೀರಾ ಅಂತ ನೋಡಬೇಕು.
ಹಾಂ, ಆಯಿತು, ಓಕೆ. ನೋಡಿ.
ಹ್ಮ್.
ಅವ್ರ ಮೌ ಓ ತುಂಬ ಹ್ಞೂ, ನಾನು ಕಲಿಸ್ತೀನಿ, ಅವರಮ್ಮ ಕಲಿಸ್ತಾಳೆ.
ಮೊಮ್ಮಗಳಿಗೆಲ್ಲ ವಚನ ಗೊತ್ತು ಅಂತ ಹೇಳಿದ್ರಲ್ಲ, ಏನ್ ನೀವೇ ಕಲ್ಸ್ಕೊಟ್ಟಿರೋದಾ? ಹ್ಮ್ ಹ್ಮ್ ಹ್ಮ್
ಮೊದಲೆಲ್ಲ ಸಣ್ಣವಳಿದ್ದಾಗಿಂದನೇ ನಾನು, ಅವಳು ಒಂದೂವರೆ ವರ್ಷದಾಗಿಂದನೇ ತಂದೆ ನೀನು ಹೇಳ್ತಾ ಇದ್ಲು ಮೊಮ್ಮಗಳು.
ಹಾ ಹಾ ಹಾ
ಹ್ಞೂ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನಿನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ ಅಂತ ಹೇಳ್ತಾ ಇದ್ಲು.
ಹ್ಮ್ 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 ಓಕೆ ಓಕೆ ಅಂತೂ ಒಳ್ಳೆ ಒಂದು ವಾತಾವರಣದಲ್ಲೇ ಬೆಳೆಸಿದ್ದೀರಾ.
ಹ್ಞೂ ಹ್ಞೂ ಹೌದು, ನಮ್ಮದು ಶರಣ ಸಂಸ್ಕೃತಿದ ಎಲ್ಲ.
ಹ್ಮ್ ಹ್ಮ್
ನಾನು ಬಸವ ಕೇಂದ್ರದಲ್ಲಿ ಹತ್ತು ವರ್ಷ ಸೇವೆ ಮಾಡಿದ್ದೀನಿ.
ಹೌದಾ? ಹಾ ಹಾ ಹಾ
ಚಿತ್ರದುರ್ಗದ ಬೃಹನ್ ಮಠಕ್ಕೆ ವರ್ಷ ಹೋಗ್ತಿದ್ದೆ.
ಹ್ಮ್ ಹ್ಮ್
ಅಲ್ಲೆಲ್ಲ ಹೋಳಿಗೆ, ಕರ್ಜಿಕಾಯಿ, ರವೆ ಉಂಡೆ ಎಲ್ಲ ಮಾಡಿಕೊಡ್ತಾ ಇದ್ದೆ ನಾನು ಮಠಕ್ಕೆಲ್ಲ.
ಹ್ಮ್ ಹ್ಮ್ ಹ್ಮ್
ಅವರು ಶರಣ ಸಂಸ್ಕೃತಿ ಉತ್ಸವ ಲಿಂಗ ಪೂಜೆ ಮಾಡಿಸ್ತಾ ಇದ್ರು ಸ್ವಾಮೀಜಿ, ಇವಾಗಲೂ ಮಾಡಿಸ್ತಾರೆ.
ಹೌದಾ? ಹ್ಮ್ ಹ್ಮ್ ಓಕೆ ಓಕೆ ಈಗ ಅದನ್ನ ತಟ್ಟಿ ರೆಡಿ ಮಾಡ್ಕೊಳ್ಳಲ್ಲ ಅಮ್ಮ?
ವರ್ಷ ಹೋಗ್ತಾ ಇದ್ದೆ ನಾನು. ಹ್ಞೂ ಹಾಂ ಹಾಂ ಹಾಂ, ಈಗ ಮಾಡೋದೇ ಹೋಳಿಗೆ ಆಯ್ತು, ಇಷ್ಟೇ ಇದು, ದೊಡ್ಡದು ಮಾಡಬಾರ್ದು.
ಮಾಡ್ಕೊಳ್ಳೋದಾ? ಓಕೆ ಓಕೆ ರೆಡಿ ಮಾಡ್ಕೊಳ್ಳೋದಲ್ಲ.
ಹಾಂ ಹೌದು,
ಓಕೆ, ಈಗ ತಟ್ಟು ಚೆನ್ನಾಗಿ ಇಟ್ಕೊಂಡ್ಬಿಟ್ಟಿದ್ದೀರಾ, ತಟ್ಟಿದ್ದೀರಾ ಅಲ್ವಾ?
ಹಾಂ ಹೌದು ಹೌದು.
ಈಗ ಏನು ಮಾಡೋದಮ್ಮ?
ಹಂಚಿಡಬೇಕು ಒಲೆ ಮೇಲೆ.
ಹೌದಾ?
ಹಾಂ, ಹಂಚಿಟ್ಟು ಬೇಯಿಸ್ಬೇಕದು.
ಒಲೆ ಹಚ್ಕೊಳ್ತೀರಮ್ಮ?
ಹ್ಞೂ
ಇದು ಸ್ವಲ್ಪ ದಪ್ಪನೇ ಇರ್ಬೇಕಾ?
ಹಾಂ, ಸ್ವಲ್ಪ ದಪ್ಪ ಇದ್ರೇ ಚೆನ್ನಾಗಿ ಅದು. ಹಾಂ
ಚೆನ್ನಾಗಿ, ಅಂದ್ರೆ ಒಳಗೆ ಸ್ಟಫಿಂಗ್ ಇರುತ್ತಲ್ಲ, ಸ್ವಲ್ಪ ತುಂಬಾ ತೆಳು ಆದ್ರೆ ಚೆನ್ನಾಗಿರಲ್ಲ ಅಂತ.
ಹೌದು. ಹಾಂ, ಖರ್ಜೂರ ಅಂದ್ರೆ ಅದು ಅದು ಮೆತ್ತಗೆ ಸಾಫ್ಟಾಗಿರುತ್ತಲ್ಲ, ಅದಕ್ಕೆ ಮಿದುವಾಗಿ ಬರುತ್ತೆ.
ಹಾ ಹೌದೌದು. ಹ್ಮ್ ಹ್ಮ್ ಸೊ ನನಗೆ ಇನ್ನೊಂದು ಅನ್ಸುತ್ತಮ್ಮ, ಈ ಖರ್ಜೂರ ತುಂಬಾ ಆರೋಗ್ಯಕ್ಕೆ ಒಳ್ಳೇದು ಅಲ್ವಾ?
ಹೌದು ಹೌದು
ಅದರಲ್ಲಿ ಏನದು ತುಂಬಾ ನ್ಯೂಟ್ರಿಷಿಯಸ್ ವ್ಯಾಲ್ಯೂ ಇದೆ ಅಂತ ಹೇಳ್ತಾರೆ, ಫೈಬರ್ ಇದೆ ಅಂತ ಡಾಕ್ಟರ್.
ಹೌದು. ವಯಸ್ಸಾದವರಿಗೆ, ಮಕ್ಕಳಿಗೆ, ಎಲ್ಲರಿಗೆ, ದೊಡ್ಡವರಿಗೆ, ನಿಮ್ಮಂಥವರಿಗೆ ಎಲ್ಲರಿಗೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಖರ್ಜೂರ.
ಹ್ಮ್ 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 ಆರೋಗ್ಯಕ್ಕೆ ಒಳ್ಳೇದು. ಅದರಲ್ಲಿ ಇನ್ನೊಂದು ಇತ್ತೀಚಿನ ಡಾಕ್ಟರ್ಸ್ ಹೇಳುದು ಆಂಟಿ ಆಕ್ಸಿಡೆಂಟ್ಸ್ ಇರುತ್ತೆ ಅಂತ ಹೇಳ್ತಾರೆ. ಏನಂದ್ರೆ ರೋಗ ನಿರೋಧಕ ಶಕ್ತಿ ಅಲ್ವಾ?
ಶಕ್ತಿ, ಹೌದು,
ಕೆಲವೊಂದು ನಮ್ಗೆ ರೋಗ ಬರೋದನ್ನ ಅದು ತಡೆಗಟ್ಟುತ್ತೆ.
ತಡೆಗಟ್ತದೆ. ಹೌದು.
ಸೊ ಆ ಆಂಟಿ ಆಕ್ಸಿಡೆಂಟ್ ಇರೋದ್ರಿಂದ ತುಂಬಾ ಒಳ್ಳೇದು, ಎಲ್ಲರೂ ಸೇವನೆ ಮಾಡಬೇಕು. ಸೊ ಈ ತರ ಹೋಳಿಗೆ ಎಲ್ಲ ಮಾಡಿಕೊಟ್ರೆ ಚೆನ್ನಾಗಿ ರುಚಿ ರುಚಿಯಾಗಿ ತಿನ್ಬೋದು ಅಂತ.
ಓ ಹೌದು.
ಅದಕ್ಕೆ ಬೇರೆ ಏನಾದರೂ ತುಪ್ಪ ಏನಾದರೂ ಎಣ್ಣೆ ಹಾಕೋಬೇಕಾ?
ಹಾಂ, ಇದು ತಿನ್ನೋ ಮುಂದೆ ತುಪ್ಪ ಹಾಕ್ಕೋಬೇಕು.
ಹೌದಾ? ಮತ್ತೆ ಅಲ್ಲಿ ಮಾಡುವಾಗ ಎಣ್ಣೆನಾ?
ಹ್ಞೂ, ಮಾಡುವಾಗ ಎಣ್ಣೆ.
ಹ್ಮ್ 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 ಇದು ಸಾಧಾರಣ ಬೇರೆ ಹೋಳಿಗೆಗಿಂತ ಸ್ವಲ್ಪ ಬೇಗನೆ ಆಗುತ್ತಲ್ವಮ್ಮ?
ಹೌದು, ಬೇಗ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗನೆ ಒಂದು ಐದು ನಿಮಿಷದಲ್ಲಿ ಮಾಡ್ಕೊಂಡು ಬಿಡ್ಬೋದು.
ಹ್ಮ್ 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 ಹ್ಮ್
ಯಾರಾದರೂ ಗೆಸ್ಟ್ ಬಂದಾಗೂ ಹೂರಣ ರೆಡಿ ಇದ್ದರೆ ಐದು ನಿಮಿಷದಲ್ಲಿ ಅವ್ರಿಗೆ ಹೋಳಿಗೆ ತುಪ್ಪ ಕೊಟ್ಬಿಡ್ಬೋದು.
ಹ್ಮ್ ಹ್ಮ್ ಕೊಟ್ಬಿಡ್ಬೋದು. ಹೌದು. ನೀವು ಮನೇಲೆಲ್ಲ ಹೋಳಿಗೆಗಳೆಲ್ಲ ಅಂದ್ರೆ ಯಾರೋ ಗೆಸ್ಟ್ ಬಂದ್ರೆ ಎಲ್ಲ ಮಾಡ್ತೀರಾ?
ಓ, ಎಲ್ಲ ಹೋಳಿಗೆನೂ ಮಾಡ್ತೀವಿ ರೀ.
ಹ್ಮ್ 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 ಹ್ಮ್
ಸುರುಳಿ ಹೋಳಿಗೆ, ಕರ್ಜಿಕಾಯಿ, ಆಮೇಲೆ ಇದು ಖರ್ಜೂರದ ಹೋಳಿಗೆ, ಸಜ್ಜಕದ ಹೋಳಿಗೆ ಅಂತ ಮಾಡ್ತೀವಿ ನಾವು ರವಿದು. ಅದು ತುಂಬ ಚೆನ್ನಾಗಾಗುತ್ತೆ.
ಹ್ಮ್ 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 ಹಾ ಹಾ ರವೆದು.
ಹೌದು.
ಹಾ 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 ಸೊ ನಿಮ್ಮ ಮನೆಗೆ ಬಂದ್ರೆ ಒಳ್ಳೆ ಹೋಳಿಗೆಗಳು, ಡಿಫ್ರೆಂಟ್ ವೆರೈಟೀಸ್ ಆಫ್ ಹೋಳಿಗೆ ಸಿಕ್ಬಿಡುತ್ತೆ ಅಲ್ವಾ?
ಓ, ಎಲ್ಲ ಹೌದು ಸಿಗುತ್ತೆ. ಬನ್ನಿ ಒಂದು ಸಲ ನಮ್ಮ ಮನೆಗೆ.
ಖಂಡಿತವಾಗ್ಲೂ. ನಾನು ಅವಾಗ್ಲೇ ಹೇಳಿದ್ನಲ್ಲ, ಉತ್ತರ ಕರ್ನಾಟಕದ್ದು ಏನದು ಊಟಗಳದ್ದು ಅಂದ್ರೆ ನಾನು ಫ್ಯಾನ್ ಆಗ್ಬಿಟ್ಟಿದ್ದೇನೆ ಅವ್ರದ್ದು ಅಂತ.
ಹಾಂ, ಹೌದೌದು.
ತುಂಬಾ ರುಚಿ ರುಚಿಯಾಗಿ ಮಾಡ್ತಾರೆ ಎಲ್ಲರೂ ಅಡಿಗೆ. ಜಾಸ್ತಿ ಬೇಯ್ಬೇಕಾ ಅಥವಾ ಹೇಗೆ?
ಮೀಡಿಯಮ್ ಆಗಿ ಈಗ ಬೈತು ಆಗಲಿ ಹಾಕ್ಬಿಡ್ತಿದ್ದು ಹೋಳಿಗೆ ರೆಡಿ ಆಯಿತು,
ಮೀಡಿಯಂ. ಹೌದಾ? ಬಿಸಿ ಬಿಸಿ ಖರ್ಜೂರದ ಹೋಳಿಗೆ ರೆಡಿ ಆಗ್ಬಿಟ್ಟಿದೆ ಅಲ್ವಾ?
ರೆಡಿಯಾಗಿದೆ.
ಆಫ್ ಮಾಡ್ಕೊಳ್ತೀರಮ್ಮ? ಈಗ ಖರ್ಜೂರದ ಹೋಳಿಗೆ ರೆಡಿ ಮಾಡಿ ಇಟ್ಬಿಟ್ಟಿದ್ದೀರಾ.
ಹ್ಞೂ ರೆಡಿ ಇದೆ.
ಇನ್ನೇನು ಮಾಡ್ತೀರಮ್ಮ? ಇನ್ನೇ ಮೋದ್ ಮೋದ್ಕ ಅಂತ ಹೇಳಿದ್ರಲ್ವಾ?
ಈಗ ಮೋದಕ ಮಾಡ್ತೀನಿ.
ಓಕೆ, ಮೋದ್ಕಗೆ ಏನೆಲ್ಲ ಬೇಕು ಮಾಡೋದಕ್ಕೆ?
ಬೆಲ್ಲ, ಎಳ್ಳು, ಸ್ವಲ್ಪ ಹುರಿಗಡಲೆ ಹಿಟ್ಟು, ಏಲಕ್ಕಿ ಪುಡಿ, ಒಣಕೊಬ್ಬರಿ, ಮೈದಾ ಹಿಟ್ಟು.
ಹ್ಮ್ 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 ಹ್ಮ್
ಇದು ಕಲಸಿದ್ದು ಚಿರೋಟಿ ರವೆ ಮೈದಾ ಹಾಕಿ ಕಲಸಿದ ಹಿಟ್ಟು
ಅಂದ್ರೆ ಆಲ್ರೆಡಿ ನೀವಾಗ ಹೋಳಿಗೆಗೆ ಕಲ್ಸಿದ್ರಲ್ಲ, ಅದೇ ಅದೇ ಕಣಕ ಅಲ್ವಾ?
ಆವಾಗ ಕಲಸಿಬಿಟ್ಟಿದ್ದೀನಿ. ಹಾಂ, ಕಲಸಿದ್ದೀನಿ. ಹ್ಞೂ,
ಇದು ಕಣಕನೇ ಇದಕ್ಕೆ ಯೂಸ್ ಮಾಡೋದಾ?
ಹೌದೌದು.
ಸೇಮ್ ಕಾಂಬಿನೇಷನ್ ಅಲ್ವಾ?
ಹಾಂ, ಸೇಮ್.
ಓಕೆ, ಈಗ ಏನ್ ಬೇಕು ಇವಾಗ? ಮೋದಕ ಶುರು ಮಾಡೋಣ ಅಲ್ಲ?
ಹಾಂ, ಇದು ಮಿ ಅದು ಮಿಕ್ಸಿ ಮಾಡ್ಬೇಕು ರೀ, ಕಡಲೆ ಹಿಟ್ಟು ಬೆಲ್ಲ.
ಹೌದಾ? ಬೆಲ್ಲ ಮತ್ತೆ ಕಡಲೆ ಹಿಟ್ಟ.
ಕಡಲೆ ಹಿಟ್ಟು
ಬೆಲ್ಲಕ್ಕೆ ಎಷ್ಟು ಎಷ್ಟು ತಗೋಬೇಕು? ಇದೀಗ ಒಂದು ಬೌಲ್ ತಗೊಂಡಿದ್ದೀರಾ ಹುರ್ಗಡ್ಲೆ ಹಿಟ್ಟಲ್ವಾ?
ಹಾಂ, ಸ್ವಲ್ಪ ಅದು ಏನು ಪೂರ್ತಿ ಬ ಹಾಕಲ್ಲ, ಸ್ವಲ್ಪ ಎಷ್ಟು ಬೇಕು ಅಷ್ಟು ಹಾಕ್ಕೋತೀನಿ.
ಹ್ಮ್ ಹ್ಮ್ ಹೌದಾ? ಹ್ಮ್, ಹುರ್ಗಡ್ಲೆ ಹಿಟ್ಟಲ್ವಾ ಇದು?
ಅರ್ಧ ಬಟ್ಲು ಇದು, ಅರ್ಧ ಬಟ್ಲು ಕಡಲೆ ಹಿಟ್ಟು, ಒಂದು ಸ್ವಲ್ಪ ಬೆಲ್ಲ, ಅದಕ್ಕೆ ರುಚಿಗೆ ತಕ್ಕಷ್ಟು.
ಹಾಂ ಹಾಂ ಓಕೆ ಓಕೆ. ಇದು ಕಡಲೆ ಹಿಟ್ಟ ಹುರ್ಗಡ್ಲೆ ಹಿಟ್ಟಮ್ಮ?
ಹುರಿಗಡಲೆ ಹಿಟ್ಟು.
ಹುರಿಗಡ್ಲೆ ಅಲ್ವಾ?
ಹ್ಞೂ ಹ್ಞೂ ಎಳ್ಳು ಕೊಡಿ.
ಅದು ಮಿಕ್ಸಿಗೆ ಹಾಕೊಳ್ತೀರಾ?
ಹಾಂ, ಟೇಸ್ಟ್ ಬರುತ್ತೆ, ಅಂದರೆ ರುಚಿಯಾಗಿರುತ್ತೆ.
ಹ್ಮ್ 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 ಹ್ಮ್
ಸ್ವಲ್ಪ ಒಣಕೊಬ್ಬರಿ ಕೊಡಿ, ಚಮಚ ಕೊಡಿ.
ಹ್ಮ್ ಹ್ಮ್ ಇದು ಮೋದಕ ಎಲ್ಲ ಮಾಡ್ತಾ ಇರ್ತೀರಾ ಮನೇಲಿ?
ಓ, ಮಕ್ಕಳಿಗೆ ಇಷ್ಟ ಅಲ್ರಿ, ಮಾಡಿಡ್ತೀವಿ.
ಹೌದಾ?
ಹ್ಞೂ, ಸ್ವಲ್ಪ ಏಲಕ್ಕಿ ಪುಡಿ ಕೊಡಿ, ಇದರಲ್ಲೇ ಹಾಕಿಬಿಡ್ತೀವಿ.
ಹ್ಮ್ ಹ್ಮ್. ಅಂದ್ರೆ ಏನೆಲ್ಲ ಸಾಮಗ್ರಿಗಳಿದೆಯೋ ಎಲ್ಲ ಒಂದ್ಸತಿ ಹಾಕ್ಬಿಡೋದು, ಮಿಕ್ಸಿಗೆ ಹಾಕೋದು.
ಎಲ್ಲ ಹಾಕಿಬಿಡೋದ್ರಿ. ಹಾಕಿ ಮಿಕ್ಸಿ ಮಾಡಿ ಅದನ್ನು ಅದ್ರೊಳಗೆ ತುಂಬಿ ಕಣಕದಲ್ಲಿ ತುಂಬಿಬಿಟ್ಟು ಮಾಡೋದು.
ಹ್ಮ್ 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 ಓ, ಇದಿವಾಗ ಹೂರ್ಣ ಮಾಡ್ಕೊಳ್ಳೋದಾ ಅದಕ್ಕೇನಾ?
ಹ್ಞೂ, ಇದು ಹೂರಣ ಪುಡಿ.
ಸಾಕಮ್ಮ ಇದು?
ಹ್ಞೂ, ಸಾಕು, ಚೆನ್ನಾಗಾಗಿದೆ.
ಸಾಕಲ್ವಾ? ಕರೆಕ್ಟಾಗಿದೆಯಾ?
ಹಾಂ, ಕರೆಕ್ಟಾಗಿದೆ.
ಓಕೆ, ಇನ್ನೇನು ಬೇಕು?
ಈಗ ಅದು ಕಣಕದೊಳಗೆ ತುಂಬಬೇಕು ರೀ, ಅದನ್ನ ತುಂಬಿ ಮೋದಕ ಮಾಡೋದು.
ಹೌದಾ? ಫಸ್ಟ್ ಒಂದು ಇದನ್ನ ಒಂದು ಬೌಲಿಗೆ ಹಾಕೊಂತೀರಾ?
ಹಾಂ, ಅದರಲ್ಲಿ ಹಾಕ್ರಿ, ಬೌಲಲ್ಲಿ ಹಾಕಬೇಕು.
ಹಾಕ್ಬಿಡೋದಾ? ಇದಿವಾಗ ಕಣಕ, ಅದೇ ಕಣಕ.
ಹ್ಞೂ,
ನೀವು ಇದಕ್ಕೆ ಏನದು ಮೈದಾ ಮತ್ತೆ ಚಿರೋಟಿ ರವೆದು ಅದೇ ಕಣಕನ ಯೂಸ್ ಮಾಡ್ಬೋದು.
ಹೌದು. ಹ್ಞೂ,
ಒಂದ್ಸತಿ ರೆಡಿ ಮಾಡ್ಕೊಂಡ್ರೆ ಎರಡು ತಿಂಡಿ ಮಾಡ್ಬೋದಲ್ವಾ?
ಮಾಡ್ಬೋದು. ಹೌದು.
ಹಾಗಾದ್ರೆ ಇನ್ನೇನು ಮಾಡ್ಕೊಳ್ತೀರಾ ಈಗ? ಮೋದಕ ಮಾಡೋದಾ?
ಹಾಂ, ಈಗ ಮೋದಕ ಮಾಡೋದು.
ಏನ್ ಬೇಕು ಇವಾಗ ನಿಮಗೆ?
ಲತ್ತುಡಿ ಬೇಕು ಸ್ವಲ್ಪ. ಅದು ಒಂದು ಅದು ಒಂದು ಪ್ಲಾಸ್ಟಿಕ್ ಕವರ್ ಕೊಡಿ.
ಇದು ಮತ್ತೆ ಯಾವ್ದ್ರಲ್ಲಿ ತಟ್ಕೋತೀರಾ ಇದನ್ನ? ಪ್ಲಾಸ್ಟಿಕ್ಕಾ? ಸರಿ. ಸೊ ಇದನ್ನ ಲಟ್ಸ್ಕೊಳ್ಳೋದಕ್ಕೆ ಲಟ್ಟಣಿಗೆ ಇದೆ.
ಹ್ಞೂ,
ಸೊ ಎರಡು ಸ್ವೀಟ್ ಮಾಡಿದ್ದೀರಾ ಮನೇಲಿ? ಎಲ್ರಿಗೂ ಸ್ವೀಟ್ಸೇ ಇಷ್ಟನಾ?
ಇಲ್ಲ, ಖಾರನೂ ಬೇಕು, ಸ್ವೀಟು ಇಷ್ಟ ಅಂತಲ್ಲ, ಎರಡೂ ಬೇಕು.
ಹ್ಮ್ ಹ್ಮ್ ಹೌದಾ? ಖಾರ ತಿಂಡಿಗಳು ಮಾಡ್ತೀರಾ?
ಸ್ವೀಟು ಓ ಎಲ್ಲ ಮಾಡ್ತೀವಿ. ಖಾರದ ತಿಂಡಿ, ಚಕ್ಕುಲಿ, ಕೋಡುಬಳೆ, ನಿಪ್ಪಟ್ಟು, ಆ ಥರ ಎಲ್ಲ ಮಾಡ್ತೀವಿ.
ಹ್ಮ್ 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 Okay okay. ಇದಿವಾಗ ಡ್ರೈನೇನಾ ಇದು?
ತಟ್ಟಿದ್ದೀನಿ. ಹೌದು
ಹೂರ್ಣನ ಸ್ವಲ್ಪ ಡ್ರೈ ಪೌಡರ್ ಥರನೇ ಮಾಡ್ಕೊಂಡಿದ್ದೀರಲ್ಲ ಅಮ್ಮ?
ಹೌದು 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 ಹೌದು
ಹ್ಮ್ ಓಕೆ, ಹಿಂಗೇನೆ ಮಾಡ್ಕೊಳ್ಳೋದಾ?
ಹೌದು.
ಓಕೆ.
ಸೊ ಈ ಥರ ಒಂದು ಅದ್ರೊಳಗೆ ತುಂಬಿಸ್ಕೊಂಡು ಈ ಥರ ಶೇಪಲ್ಲೇ ಮಾಡಿಡೋದು.
ಹ್ಞೂ ಮಾಡಿ ಮಾಡಿಡೋದು.
ಓಕೆ ಓಕೆ, ತಗೊಳ್ಳಿ ತಗೊಳ್ಳಿ. ಎಣ್ಣೆ ಹಾಕ್ಕೊಳ್ಬೇಕಾಗತ್ತಲ್ವಾ? ಈಗ ಆಲ್ರೆಡಿ ಎಣ್ಣೆ ಇರೋದ್ರಿಂದ ನೀವು ಹಾಕ್ಲಿಲ್ಲ, ಇಲ್ಲಾಂದ್ರೆ ಅಂಟುತ್ತೆ ಅಲ್ವಾ?
ಹಾಂ ಹೌದು. ಹಾಂ ಇಲ್ಲ ಇಲ್ಲ, ಅಂಟುತ್ತೆ. ಹೌದು.
ಹ್ಮ್ ಹ್ಮ್. ಸೊ ಬೇರೆ ಈ ಥರ ಹೂರ್ಣ ಬೇರೆ ಬೇರೆ ಏನಾದರೂ ಟ್ರೈ ಮಾಡಿದ್ದೀರಾ ಮನೇಲಿ ಈ ಥರ ಏನೇನು?
ಹಾಂ, ಇದು ಹೂರ್ಣದ ಕರಿ ಕರಿಗಡುಬು ಅಂತ ಮಾಡ್ತೀವಿ ಈ ಥರ.
ಹ್ಮ್ ಹ್ಮ್. ಅದ್ರೊಳಗೆ ಏನು ಹಾಕ್ತೀರಾ ಹೂರ್ಣಕ್ಕೆ?
ಬೆಲ್ಲ, ಬೇಳೆ, ಏಲಕ್ಕಿ ಪುಡಿ.
ಬೆಲ್ಲ ಮತ್ತೆ ಹಾಂ ಹಾಂ ಹಾಂ
ಬೇಳೆ ಬಂದ ನಂತರ ಬೆಲ್ಲ ಹಾಕಿಬಿಟ್ಟು ಕುದಿಸಿ ಅದು ಮಿಕ್ಸರ್ ಮಾಡ್ಕೊಂಡು ಹೂರ್ಣನ
ಹಾಂ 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 ಹಾಂ.
ಹೋಳಿಗೆದು ಕ ಹೋಳಿಗೆ ಮಾಡೋದೇ, ಕರ್ಜಿಕಾಯಿ ಇದನ್ನು ಕರಿಗಡುಬು ಮಾಡೋದು.
ಸ್ವಲ್ಪ ಬೇರೆ ಬೇರೆ ಇರುತ್ತೆ, ಮತ್ತೆ ಒಂಚೂರು ವೇರಿಯೇಷನ್ಸ್ ಮಾಡಿಕೊಂಡು ಅದರಲ್ಲಿ ಬೇರೆ ಬೇರೆ ತಿಂಡಿ ಮಾಡ್ಕೊಂಡ್ಬಿಡೋದಲ್ವಾ?
ಹೌದು ಹೌದು ಹೌದು.
ಹ್ಮ್ ಹ್ಮ್. ಓಕೆ, ಒಂದ್ಸತಿ ಇದನ್ನ ರೆಡಿ ಮಾಡ್ಕೊಂಡ್ರೆ ಇನ್ನು ಎಣ್ಣೆಗೆ ಹಾಕಿ ಕಾಯೋದೊಂದೇ ಕಾಯಿಸೋದೊಂದೇ ಬಾಕಿ ಅಲ್ವಾ ಅಮ್ಮ?
ಹ್ಞೂ ಹ್ಞೂ ಅಷ್ಟೇ.
ಓಕೆ, ಈಗ ಮೋದಕ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀರಾ, ಕರಿಯೋದೊಂದೇ ಬಾಕಿ ಅಲ್ವಾ?
ಹಾಂ, ಈಗ ಕರಿಬೇಕು. ಹಾಂ, ಎಣ್ಣೆ ಸ್ಟವ್ ಹಚ್ಕೊಳ್ತೀನಿ.
ಓಕೆ, ಹಾಂ ಹಚ್ಕೊಳ್ಳಿ.
ಎಣ್ಣೆ ಕಾಯ್ಲಿಟ್ಟು
ಸರಿ.
ಎಣ್ಣೆ ಕಾದ್ಬಿಟ್ರೆ ಕರಿಬೋದು.
ಹ್ಞೂ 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 ಹ್ಞೂ. ಓಕೆ, ಸ್ವಲ್ಪ ಅದೊಂದು ಸ್ವಲ್ಪ ಹೊತ್ತು ಬೇಕಲ್ವಾ, ವೇಟ್ ಮಾಡೋಣ ಅಲ್ಲ ಅಮ್ಮ?
ಹೌದೌದು. ಹ್ಞೂ
ನಾವಾಗ ಮಾತಾಡ್ತಾ ಇದ್ವಿ, ನೀವು ವಚನ ಎಲ್ಲ ಹೇಳ್ತೀರಾ, ನಿಮ್ಮ ಮೊಮ್ಮಗಳಿಗೆ ಸಹ ವಚನ ಗೊತ್ತು ಅಂತೆಲ್ಲ ಹೇಳ್ತಾ ಇದ್ರಿ.
ಹೌದು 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 ಹೌದು
ಸೊ ಹಾಗಾದ್ರೆ ನನ್ಗೆ ಅನ್ಸುತ್ತೆ ಆಗ್ಲೇ ಒಂದ್ ಸಣ್ಣ ವಚನ ಕೂಡ ಹೇಳ್ಬಿಟ್ಟಿದ್ದೀರಾ ನೀವು.
ಹೌದು ಹೌದು ಹೌದು.
ಮನೇಲೆಲ್ಲ ಅಡ್ಗೆ ಮಾಡುವಾಗೆಲ್ಲ ಹೇಳ್ತಾ ಇರ್ತೀರಾ?
ನಾನು ಒಂದು ಇಪ್ಪತ್ತೈದು ವಚನ ನಾನು ಲಿಂಗ ಪೂಜೆ ಮಾಡ್ಕೊಳ್ಳೋ ಮುಂದೆನೇ ಹೇಳ್ತೀನಿ.
ಹೌದಾ?
ಹೌದು ಹೌದು, ಪ್ರತಿದಿನ ಹೇಳ್ತೀನಿ.
ಓಹೋ, ಪ್ರತಿದಿನ ಹೇಳ್ತೀರಾ ಇಪ್ಪತ್ತೈದು ವಚನ?
ಹೌದು ಹೌದು ಹೌದು.
ಹ್ಮ್, ಬಹಳ ಸಂತೋಷಮ್ಮ.
ಹ್ಞೂ
ಈಗ ನಮಗೋಸ್ಕರ ಒಂದು ವಚನ ಹೇಳ್ತೀರಮ್ಮ?
ಆಯಿತು. ಚಿಲಿಮಿಲಿ ಎಂದು ಓದುವ ಗಿಳಿಗಳಿರ ನೀವು ಕಾಣಿರೆ ನೀವು ಕಾಣಿರೆ, ಸ್ವರವೆತ್ತಿ ಪಾಡುವ ಕೋಗಿಲೆಗಳಿರ ನೀವು ಕಾಣಿರೆ ನೀವು ಕಾಣಿರೆ, ಎರಗಿ ಬಂದಾಡುವ ದುಂಬಿಗಳಿರ ನೀವು ಕಾಣಿರೆ ನೀವು ಕಾಣಿರೆ, ಗಿರಿಗೌಹರದೊಳಗಾಡುವ ನವಿಲುಗಳಿರ ನೀವು ಕಾಣಿರೆ ನೀವು ಕಾಣಿರೆ, ಕೊಳದ ತಡಿಯೊಳಾಡುವ ಹಂಸಗಳಿರ ನೀವು ಕಾಣಿರೆ ನೀವು ಕಾಣಿರೆ, ಚನ್ನಮಲ್ಲಿಕಾರ್ಜುನ ಎಲ್ಲಿದ್ದೀಯನೆಂದು ನೀವು ಹೇಳಿರೆ ನೀವು ಹೇಳಿರೆ. ಶರಣು ಶರಣಾರ್ಥಿಗಳು.
ಹ್ಮ್, ತುಂಬಾ ಚೆನ್ನಾಗಿ ಹೇಳಿದ್ರಮ್ಮ. ತುಂಬಾ ಏನದು ಆ, ಅರ್ಥ ಮಾಡ್ಕೊಳಕ್ಕೆ ಏನದು ಅರ್ಥ ಏಕೆ ಎಷ್ಟೋ ಜನಕ್ಕೆ ಗೊತ್ತಾಗ್ಲಿಕ್ಕಿಲ್ಲ, ಸ್ವಲ್ಪ ಅದನ್ನ ಹೇಳ್ತೀರಾ ಅದ್ರ ಅರ್ಥನ?
ಚಿಲಿಮಿಲಿ ಎಂದು ಓದುವ ಗಿಳಿಗಳಿರ ಅಂದರೆ ಪಶು ಪಕ್ಷಿಗಳು, ಪಕ್ಷಿಗಳೇನಿರ್ತಾವಲ್ಲ ಕಾಡಲ್ಲಿ, ಮಹಾದೇವಿ ಅಕ್ಕ ಶ್ರೀಶೈಲಕ್ಕೆ ಹೋಗುವ ದಾರಿಯಲ್ಲಿ ಪಶು ಪಕ್ಷಿಗಳನ್ನು ಕೇಳ್ತಾಳೆ ಅಕ್ಕ, ಏನು ಪಕ್ಷಿ ಪಕ್ಷಿ ವೃಂದವೇ, ನೀವೇನಾದರೂ ಆ ಚನ್ನಮಲ್ಲಿಕಾರ್ಜುನನನ್ನು ಕಂಡಿದ್ದೀರಾ?
ಹ್ಮ್. ಹಾ, ಚಿಲಿಪಿಲಿ ಅಂತ ಹೇಳ್ತಾ ಇರ್ತಾರಲ್ಲ. ಹ್ಮ್ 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 ಹ್ಮ್
ಸ್ವರವೆತ್ತಿ ಪಾಡುವ ಕೋಗಿಲೆಗಳೇ, ನೀವೇನಾದರೂ ಆ ಚನ್ನಮಲ್ಲಿಕಾರ್ಜುನನನ್ನು ಕಂಡಿದ್ದೀರಾ?
ಹ್ಮ್ ಹ್ಮ್ ಹ್ಮ್
ಗಿರಿಗೌರದೊಳಗೆ ಆಡುವಂತಹ ನವಿಲುಗಳೇ, ನೀವೇನಾದರೂ ಕಂಡಿದ್ದೀರಾ?
ಹ್ಮ್ ಹ್ಮ್ ಹ್ಮ್
ಕೊಳದ ತಡಿಯೊಳ ಆಡುವಂತಹ ಹಂಸಗಳಿರ, ನೀವೇನಾದರೂ ಚನ್ನಮಲ್ಲಿಕಾರ್ಜುನನನ್ನು ಕಂಡಿದ್ದೀರಾ? ನೀವು ಹೇಳ್ರಿ ನೀವು ಹೇಳ್ರಿ, ನಾನು ಚನ್ನಮಲ್ಲಿಕಾರ್ಜುನನ ಅವಸರದ ಓಲೆಯನ್ನು ಒಯ್ತಾ ಇದ್ದೀನಿ, ನಾನು ಚನ್ನಮಲ್ಲಿಕಾರ್ಜುನ ದರ್ಶನವನ್ನು ಪಡಿಬೇಕು ಅಂತ ಕಾತುರಳಾಗಿ ಅಕ್ಕ ಮಹಾದೇವಿ ಈ ಒಂದು ವಚನವನ್ನು ಆ ಮಹಾ ಚನ್ನಮಲ್ಲಿಕಾರ್ಜುನನ್ನು ಕಾಣಬೇಕು ಎನ್ನುವಂತಹ ಆ ಭ್ರಾಂತಿ ಏನೇಲಿ ಇರುತ್ತ ಇರು ಇರುತ್ತಲ್ಲ ಅವಳಲ್ಲಿ, ಆ ಚನ್ನಮಲ್ಲಿಕಾರ್ಜುನ ಕಾಣುವ ಒಂದು ತವಕದಲ್ಲಿ ಈ ಒಂದು ವಚನವನ್ನು ಹೇಳ್ತಾಳೆ ಮಹಾದೇವಿ.
ಹ್ಮ್ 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 ಹ್ಮ್. ಹೌದು ಹೌದು. ಹ್ಮ್ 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 ಹ್ಮ್. ಹಾ ಹಾ ಹಾ, ಹೌದೌದು. ಅಕ್ಕ ಮಹಾದೇವಿ ಮಹಾಶರಣೆ, ಎಲ್ಲದನ್ನು ತ್ಯಾಗ ಮಾಡಿ.
ಹ್ಞೂ ಹಾಂ, ಮಹಾಶಿವಶರಣೆ. ಮೊದಲನೇ ವಚನಕಾರರಲ್ಲಿ ಮೊದಲನೇ ಕವಿಯಿತ್ರಿ, ವಚನ ಕವಿಯಿತ್ರಿ.
ಹೌದು ಹೌದು ಹೌದು. ಆಗಿನ ಕಾಲದಲ್ಲೇ ಒಂದು ಹೆಣ್ಣಾಗಿ ಎಲ್ಲ ಒಂದು ತ್ಯಾಗ ಮಾಡಿ ಒಂದು ಮಹಾ ಸಾಧನೆ ಮಾಡಿದವರು.
ಹೌದೌದು ಹೌದು. ಹಾಂ, ಸಾಧ ಸಾಧಕಳು,
ಹೌದು, ಸಾಧಕಳು ಅಂತಾನೆ ಹೇಳ್ಬೋದು.
ಪ್ರಥಮ ವಚನಕಾರ್ತಿ ಅನುಭವ ಮಂಟಪದಲ್ಲಿ ಮಹಾದೇವಿ ಅಕ್ಕ.
ಹ್ಮ್ ಹೌದು ಹೌದು. ಹ್ಮ್ ಹ್ಮ್ ಆಗಿದ್ಯಮ್ಮ?
ಹಾಂ ಹಾಂ ಸ್ವಲ್ಪ ಹಾಂ ಹಾಂ
ಇನ್ನೊಂದು ಸ್ವಲ್ಪ ಹೊತ್ತಾಗ್ಬೇಕಾ? ಓಕೆ ಓಕೆ. ನೀವು ಬಹಳ ಏನದು ವಚನ ನೀವು ಹೇಳಿದಾಗ ಕಂಠಪಾಠ ಅನ್ನೋದು ನನಗೆ ಅನ್ನಿಸ್ತು, ನಿಮ್ದು ಎಕ್ಸ್ಪ್ರೆಸ್ ತರಾನೇ ಕಂಠಪಾಠ ಮಾಡ್ಬಿಟ್ಟಿದ್ದೀರಾ ಅಂತ ಅಲ್ವಾ?
ಹೌದು <laughs> ಹೌದು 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 ಹೇಳ್ತೀನಿ.
ಹಾಗೆ ಅದನ್ನ ಸಂಗೀತ ರೂಪದಲ್ಲೂ ಹೇಳ್ತೀರಾ ಕೆಲವೊಂದ?
ಹೌದು ಹೌದು ಹೌದು.
ಹೌದಾ?
ಹ್ಞೂ
ಹ್ಮ್ ಹ್ಮ್ ಹ್ಮ್. ಸ್ವಲ್ಪ ಎಣ್ಣೆ ಕಾಯೋವರೆಗೆ ಒಂದು ಚಿಕ್ಕ ವಚನ ಹೇಳ್ತೀರಾ ಸಂಗೀತ ರೂಪದಲ್ಲಿ?
ಹ್ಞೂ ಹೇಳ್ತೀನಿ. ಹಾಂ ಹಾಂ ಹೇಳ್ತೀನಿ.
ಹೇಳಿ.
ಅಷ್ಟವಿಧಾರ್ಚನೆ ಷೋಡಶೋಪಚಾರವ ಮಾಡುವುದು, ಅಷ್ಟವಿಧಾರ್ಚನೆ ಷೋಡಶೋಪಚಾರವ ಮಾಡುವುದು, ಮಾಡಿದ ಪೂಜೆಯ ನೋಡುವುದಯ್ಯ, ಮಾಡಿದ ಪೂಜೆಯ ನೋಡುವುದಯ್ಯ, ಶಿವತತ್ವಗೀತವ ಪಾಡುವುದು, ಶಿವತತ್ವಗೀತವ ಪಾಡುವುದು, ಶಿವನ ಮುಂದೆ ನಲಿದಾಡುವುದಯ್ಯ, ಶಿವನ ಮುಂದೆ ನಲಿದಾಡುವುದಯ್ಯ, ಭಕ್ತಿ ಸಂಭಾಷಣೆಯ ಮಾಡುವುದು, ಭಕ್ತಿ ಸಂಭಾಷಣೆಯ ಮಾಡುವುದು, ನಮ್ಮ ಕೂಡಲ ಸಂಗನ ಕೂಡುವುದಯ್ಯ, ನಮ್ಮ ಕೂಡಲ ಸಂಗನ ಕೂಡುವುದಯ್ಯ.
ತುಂಬಾ ಸುಮಧುರವಾಗಿ ಹೇಳಿದ್ರಿ. ಈಗ ಹಾಕ್ಬೋದಾ ಮೋದಕನ? ಕರಿಬೋದಾ?
ಹಾಂ, ಕರಿಬೋದು. ಎಣ್ಣೆ ಕಾದಿದೆ.
ಹ್ಮ್ ಹ್ಮ್. ಇದು ಎಷ್ಟೊತ್ತಾಗ್ಬೋದು ಕಾ ಅದು ಕಾಯಿಸೋದಕ್ಕೆ?
ಹಾಂ, ಒಂದು ಎರಡು ನಿಮಿಷ ಅಷ್ಟೆ.
ಒಂದೆರಡು ನಿಮಿಷ ಬೇಕಾಗುತ್ತೆ. ಹ್ಮ್ ಹ್ಮ್ ಹ್ಮ್. ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗ್ಬೇಕಾ?
ಹಾಂ, ಸ್ವಲ್ಪ ಕೆಂಪಾದರೆ ಸಾಕು.
ಕೆಂಪಾದ್ರೆ ಸಾಕಾಗತ್ತೆ. ಹ್ಮ್ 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 ಹ್ಮ್.
ಬ್ರೌನ್ ಕಲರ್ ಬಂದರೆ ಹಗುರ ಆಗುತ್ತಲ್ಲ ತಿನ್ನಲಿಕ್ಕೆ, ಚೆನ್ನಾಗಿ ಬೇಯುತ್ತೆ.
ಹೌದು.
ಬೆಂದುಬಿಟ್ರೆ ಮಕ್ಕಳಿಗೆ ತಿನ್ನಲಿಕ್ಕೆ ತುಂಬ ರುಚಿ ರುಚಿಯಾಗಿರ್ತದೆ.
ಹ್ಮ್ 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 ಹ್ಮ್
ಇದು ಕೆಲವರು ಸ್ವೀಟ್ ಇಷ್ಟಪಡ್ತಾರೆ, ಇದು ಸ್ವಲ್ಪ ಕೆಲವರು ಖಾರ ಇಷ್ಟಪಡ್ತಾರೆ.
ಹ್ಮ್ ಹ್ಮ್
ಇದೇ ಥರ ಒಳಗೆ ಇದು ಹುರುಗಡ್ಲೆ ಇಷ್ಟು ಹಿಟ್ಟು, ಖಾರದ ಪುಡಿ, ಜೀರಿಗೆ, ಓಂಕಾಳು, ಕೊತ್ತಂಬರಿ ಸೊಪ್ಪು, ಕರಿಬೇವು ಎಲ್ಲ ಮಿಕ್ಸಿ ಮಾಡಿಬಿಟ್ಟು ಇದರಲ್ಲಿ ತುಂಬಿ ಈ ಥರ ಮೋದಕ ಮಾಡಿ ಕರಿಬೋದು.
ಹ್ಮ್ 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 ಹ್ಮ್. ಓಹೋ, ಅದು ಖಾರದ್ದಾಗತ್ತೆ.
ಖಾರದ ಮೋದಕ. ಹಾಂ,
ಓಕೆ ಓಕೆ. ಹ್ಮ್, ಆಫ್ ಮಾಡಿಬಿಡಿ ಅಮ್ಮ.
ಈಗ ಮೋದಕ ರೆಡಿ ಆಯಿತು.
ಹ್ಮ್ ಹ್ಮ್ ಹ್ಮ್
ಅದು ಸ ಖರ್ಜೂರದ ಹೋಳಿಗೆ ಕೊಡಿ.
ಹ್ಮ್. ಸೊ ಹೋಳಿಗೆ ರೆಡಿ ಮಾಡಿ ಇಟ್ಬಿಟ್ಟಿದ್ದೀರಾ.
ಹಾಂ,
ಹ್ಮ್.
ಖರ್ಜೂರದ ಹೋಳಿಗೆ ಮೋದಕ ರೆಡಿ.
ಹಾ, ಒಂದು ನಿಮಿಷ ಇಡಿ ಅಮ್ಮ. ಮಾಡಿದ ಆಹಾರ ವಿಭೂತಿ ಹಚ್ಚೋದ್ರಿಂದ ಪ್ರಸಾದ ಆಗ್ಬೇಕಲ್ವಾ, ಹಾಗೆ ಇನ್ನೂ ನಾವು ಸೇವನೆ ಮಾಡ್ಬೋದು.
ಹೌದು, ಪ್ರಸಾದ ಆಗಬೇಕಲ್ಲ. ಹೌದು, ನಾವು ಅಷ್ಟೇ ಮನೆಯಲ್ಲಿ ಮಾಡ್ತೇವೆ.
ಹೌದಾ? ಓಕೆ ಓಕೆ, ಸರಿ.
ಈಗ ಖರ್ಜೂರದ ಹೋಳಿಗೆ ಮೋದಕ ರೆಡಿಯಾಗಿದೆ. ತಿಂದು ರುಚಿ ನೋಡಿ.
ಓಕೆ, ಖಂಡಿತವಾಗೂ ಹೇಳ್ತೀನಿ. ಫಸ್ಟು ಹೋಳಿಗೆ ಟೇಸ್ಟ್ ನೋಡಿ ಹೇಳ್ತೀನಿ, ಯಾಕಂದರೆ ಬಿಸಿ ಬಿಸಿ ಇದೆ ಅಲ್ವಾ.
ಹ್ಞೂ ನೋಡಿ. ಹೌದು ಹೌದು
ಭಾಳ ಚಲೋ ಐತ್ರಿ. ಹ್ಞೂ ಹಾಂ, ತುಂಬ ರುಚಿಯಾಗಿದೆ.
ಹೌದ್ರಿ. ಹಾಂ, ಅದಕ್ಕೇನು ಮತ್ತೆ ನಾವು ಬೆಲ್ಲನೂ ಹಾಕಿಲ್ಲ, ಸಕ್ಕರೆನೂ ಹಾಕಿಲ್ಲ.
ಏನಂದರೆ ಖರ್ಜೂರನಿಂದನೇ ಎಷ್ಟು ಒಂದು ಒಳ್ಳೆ ಫ್ಲೇವರ್ ಇದೆ, ಭಾಳ ಸಿಹಿ ಇದೆ.
ಅದೇ ಸಿಹಿ ಇರುತ್ತಲ್ಲ, ಭಾಳ ಸಿಹಿ ಇರುತ್ತೆ ಅದು. ಹ್ಞೂ ಹ್ಞೂ
ಇದಕ್ಕೆ ಬೇರೆ ಏನು ಬೇಡ, ತುಪ್ಪ ಬೇಕೇನೋ ಅನ್ಕೊಂಡೆ, ಏನು ಅಗತ್ಯ ಇಲ್ಲ.
ಬೇರೆ ಅಲ್ಲ, ತುಪ್ಪನೂ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರ್ತೈತಿ. ಆದ್ರೆ ಜಾಸ್ತಿ ಸಾಮಾನೂ ಬ್ಯಾಡ್ರಿ ಅದಕ್ಕೆ.
ಸಾ ಅಂದ್ರೆ ಹಿಂಗೇನೆ ಅದ್ರದ್ದು ಪರಿಮಳ ಇದೆಯಲ್ಲ, ತುಂಬ ಸಿಂಪಲ್ ಆಗಿ ಭಾಳ ಚೆನ್ನಾಗಿ ಮಾಡಿದ್ದೀರಾ ಅದಂತೂ.
ಖರ್ಜೂರ, ಮೈದಾ ಹಿಟ್ಟು. ಹ್ಞೂ
ಹ್ಞೂ, ಅಷ್ಟೇ ಸಿಂಪಲ್ ಆಗಿ ಮಾಡಿದ್ದೀರಾ. ಇನ್ನು ಮೋದಕ ಹೇಳ್ತೀನಿ ಹೇಗಿದೆ ಅಂತ. ಇದು ಕೂಡ ಭಾರಿ ಚಲೋವಾಗಿ ಮಾಡಿದ್ದೀರಾ.
ಹ್ಞೂ
ಅದು ನಾನು ಯೋಚಿಸಿದೆ ಏನದು ಡ್ರೈ ಡ್ರೈ ಇತ್ತಲ್ಲ ಒಳಗೆ, ಏನೋ ಒಂದು ಸ್ವಲ್ಪ ಡ್ರೈ ಥರ ಇರ್ಬೋದು ಅಂತ, ಒಳಗೆ ಪೌಡರು ಎಲ್ಲ ಸ್ಮೂತ್ ಆಗಿಬಿಟ್ಟಿದೆ.
ಹಾಂ, ಡ್ರೈ ಫ್ರೂಟ್. ಹಾಂ, ಇಲ್ಲ, ಅದು ಕರೆದ ತಕ್ಷಣ ಎಲ್ಲ ಸ್ಮೂತ್ ಆಗಿಬಿಡುತ್ತೆ. ಹೌದೌದು.
ತುಂಬ ರುಚಿಯಾಗಿ ಎರಡೂ ಸಿಹಿ ತಿಂಡಿಗಳನ್ನು ಮಾಡಿದ್ದೀರಾ, ತುಂಬ ರುಚಿಯಾಗಿದೆ.
ಹ್ಞೂ
ಮಕ್ಕಳಿಗೇನು ಎಲ್ರಿಗೂ ಇಷ್ಟ ಆಗುತ್ತೆ, ದೊಡ್ಡವರು ತಿನ್ಬೋದು.
ಎಲ್ರಿಗೂ ಇಷ್ಟ ಆಗತ್ತಲ್ರಿ.
ತುಂಬ ಚೆನ್ನಾಗಿ ಮಾಡಿದ್ದೀರಾ. ಇವತ್ತು ನಮ್ಮ ಖಾನಾವಳಿಗೆ ಬಂದು ಎರಡು ಸಿಹಿ ತಿಂಡಿಗಳನ್ನು ಪರಿಚಯ ಮಾಡಿಕೊಟ್ಟಿದ್ದೀರಾ.
ಹ್ಞೂ
ಒಂದು ಉತ್ತರ ಕರ್ನಾಟಕದ್ದು, ಇನ್ನೊಂದು ಮಕ್ಕಳಿಗೆ ಪ್ರಿಯವಾದ ಮೋದಕ.
ಹೌದು.
ತುಂಬ ಚೆನ್ನಾಗಿ ಮಾಡಿದ್ದೀರಮ್ಮ. ಇವತ್ತು ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ನೀವು ನನ್ನ ಈ ಖಾನಾವಳಿ ಒಂದು ಕಾರ್ಯಕ್ರಮಕ್ಕೆ, ಆಮೇಲೆ ಈ ಬಸವ ಟಿ ವಿಯವರು ನನ್ನ ಇಲ್ಲಿ ಆಮಂತ್ರಿಸಿದ್ದಕ್ಕೆ ತುಂಬ ಶರಣು ಶರಣ ಶರಣಾರ್ಥಿಗಳು. ನಿಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ಮಗದೊಮ್ಮೆ ನಾನು ಶರಣು ಶರಣಾರ್ಥಿಗಳನ್ನು ಅರ್ಪಿಸ್ತೀನಿ.
ಖರ್ಜೂರದ ಹೋಳಿಗೆ ಮಾಡಲು ಬೇಕಾಗುವ ಸಾಮಗ್ರಿಗಳು: ಖರ್ಜೂರ, ಏಲಕ್ಕಿ ಪುಡಿ, ಚಿರೋಟಿ ರವೆ, ಮೈದಾ ಹಿಟ್ಟು. ಖರ್ಜೂರದ ಹೋಳಿಗೆ ಮಾಡುವ ವಿಧಾನ: ಮೊದಲು ಖರ್ಜೂರ ಮತ್ತು ಏಲಕ್ಕಿ ಪುಡಿಯನ್ನು ಮಿಕ್ಸಿಯಲ್ಲಿ ರುಬ್ಬಿಕೊಳ್ಳಬೇಕು. ನಂತರ ಒಂದು ಬೌಲ್ಗೆ ಮೈದಾ ಹಿಟ್ಟು, ಚಿರೋಟಿ ರವೆ, ಎಣ್ಣೆ, ನೀರು ಹಾಕಿಕೊಂಡು ಚಪಾತಿ ಹದಕ್ಕೆ ಬರುವಂತೆ ಹಿಟ್ಟನ್ನು ಸಿದ್ಧಪಡಿಸಿಕೊಂಡು ನಂತರ ಕೈಯಲ್ಲಿ ಹಿಟ್ಟನ್ನು ಲಟ್ಟಿಸಿ ಅದರೊಳಗೆ ರುಬ್ಬಿದ ಹೂರ್ಣವನ್ನು ಹಾಕಿ ಹೋಳಿಗೆ ಪೇಪರ್ ಮೇಲೆ ತಟ್ಟಿ ಹೆಂಚಿನ ಮೇಲೆ ಹಾಕಿ ಎರಡೂ ಬದಿ ಬೇಯಿಸಿದರೆ ಖರ್ಜೂರದ ಹೋಳಿಗೆ ಸವಿಯಲು ಸಿದ್ಧ. ಮೋದಕ ಮಾಡಲು ಬೇಕಾಗುವ ಸಾಮಗ್ರಿಗಳು: ಬೆಲ್ಲ, ಬಿಳಿ ಎಳ್ಳು, ಹುರಿಗಡಲೆ ಹಿಟ್ಟು, ಏಲಕ್ಕಿ ಪುಡಿ, ಒಣಕೊಬ್ಬರಿ, ಚಿರೋಟಿ ರವೆ, ಮೈದಾ ಹಿಟ್ಟು. ಮೋದಕ ಮಾಡುವ ವಿಧಾನ: ಒಂದು ಮಿಕ್ಸಿ ಜಾರ್ಗೆ ಬೆಲ್ಲ, ಕಡಲೆ ಹಿಟ್ಟು, ಬಿಳಿ ಎಳ್ಳು, ಕೊಬ್ಬರಿ ತುರಿ, ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡಿಕೊಳ್ಳಿ. ಚಿರೋಟಿ ರವೆ ಮತ್ತು ಮೈದಾ ಹಿಟ್ಟು ಎರಡನ್ನು ಮಿಕ್ಸ್ ಮಾಡಿ ಅರ್ಧ ಗಂಟೆ ಮುಂಚೆ ಕಲಸಿಟ್ಟುಕೊಳ್ಳಿ. ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಟ್ಟುಕೊಂಡ ಹಿಟ್ಟನ್ನು ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ಲಟ್ಟಿಸಿ ಹೂರಣದ ಪುಡಿ ಹಾಕಿ ಮೋದಕಗಳನ್ನು ಮಾಡಿಟ್ಟುಕೊಂಡು ಎಣ್ಣೆಯಲ್ಲಿ ಕರೆದರೆ ರುಚಿಯಾದ ಮೋದಕ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಅಡಿಗೆಗಳನ್ನ ಹೇಗ್ ಮಾಡಿದ್ರು ಅಂತ. ಇದನ್ನ ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.